ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅನ್ಕೋತೀವಿ. ನಾವು ಕೂಡ ಆರಾಮದೇವು ನೋಡ್ರಿ ಫ್ರೆಂಡ್ಸ. ತುಂಬ ಸಿಂಪಲ್ಲಾಗಿ ಫೋನೆ ಕೊಟ್ಟು ಅನ್ನ ಯಾವ ರೀತಿ ಅಂತೇಳಿ ನೋಡ್ಕೊಂಡು ಬರಂ ಬರ್ರಿ. ನೋಡ್ರಿ, ಇವಾಗ ಈರುಳ್ಳಿ, ಮೆಣಸಿನ್ಕಾಯಿ, ಜೀರಿಗೆ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ ನೋಡ್ರಿ. ಸ್ವಲ್ಪ ಉದ್ದಿನ ಬೇಳೆ ಹಾಕಿದ್ದೀನಿ ರೀ ಅದರಲ್ಲಿ. ಉದ್ದಿನ ಬೇಳೆ ಹಾಕಿದ್ದೀನಿ ರೀ. ಇವಾಗ ಕೆರಿಬೇವು ಹಾಕೋತಾ ಇದ್ದೀನಿ ನೋಡ್ರಿ. ಇವತ್ತು ತಾನೇ ತಂದಾರ್ರಿ ನಮ್ಮಲ್ಲಿ ಕೆರಿಬೇವು, ಹಂಗಾಗಿ ತಾಜಾ ಕೆರಿಬೇವು ಅದ ನೋಡ್ರಿ. ಹಾಕೋತಾ ಇದ್ದೀನಿ ರೀ. ಎರಡು ಕಡ್ಡಿದಷ್ಟು ಕೆರಿಬೇವು ಹಾಕೊಂಡಿನಿ ರೀ. ಕೆರಿಬೇವು ಹಾಕೊಂಡ್ಬಿಟ್ಟು ಜರಾನೆ ಚಮಚ ತಿರುವಾಡ್ಬೇಕು ರೀ. ಚಮಚ ತಿರುವಾಡಿದ ನಂತರ ಸ್ವಲ್ಪ ಅರಿಶಿಣ ಪೌಡರ್ ಹಾಕೋಬೇಕು ರೀ. ಅರಿಶಿಣ ಪೌಡರ್ ರೀ. ಅರಿಶಿಣ ಪೌಡರ್ ಹಾಕಿದ ನಂತರ ಸ್ವಲ್ಪ ಕೈ ತಿರುವಾಡ್ಬಿಟ್ಟು ಆದ್ಮೇಲ್ಕ ಸ್ವಲ್ಪ ನೀರು ಹಾಕೋಬೇಕ್ರಿ. ನೀರು ಹಾಕೋತಾ ಇದ್ದೀನಿ ನೋಡ್ರಿ. ಒಂದು ಲೋಟದಷ್ಟು ನೀರು ಹಾಕೋತಾ ಇದ್ದೀನಿ ರೀ. ನಮಗೆ ಎಷ್ಟು ಬೇಕೋ ಅಷ್ಟು ಅಂದಾಜು ಮ್ಯಾಗ ನೀರು ಹಾಕೋಬೇಕ್ರಿ. ನಾನು ಸ್ವಲ್ಪನೇ ಅನ್ನ ಮಾಡ್ತಾ ಇದ್ದೀನಲ್ರಿ, ಅದಕ್ಕೆ ಇವಾಗ ಉಪ್ಪು ಹಾಕೋತಾ ಇದ್ದೀನಿ ನೋಡ್ರಿ. ಸ್ವಲ್ಪ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ ರೀ. ಉಪ್ಪು ಹಾಕೋ ನಂತರ ಜರ ಉರಿ ಹಚ್ಚಿಬಿಟ್ಟು ಕುದಿಲಾಕ ಬಿಡ್ಬೇಕ್ರಿ. ಅದು ಸಳಮಳ ಸಳಮಳ ಅಂತ ನೀರು ಕುದಿಬೇಕ್ರಿ. ಕುದ್ದ ನಂತರ ಹೆಸರು ಬಂದ ಮ್ಯಾಗ ಅವಾಗ ಅಕ್ಕಿ ಹಾಕೊಂಡು ನೋಡ್ರಿ. ಅಕ್ಕಿ ಹಾಯ್ಕೊಂಡ್ರಿ. ಇವಾಗ ಅಕ್ಕಿ ಹಾಯ್ಕೊಂಡ್ಬಿಟ್ಟು ಕೈ ತಿರುವಾಡ್ಬೇಕ್ರಿ ಜರ. ಅದರಲ್ಲಿ ಕೈ ತಿರುವಾಡ್ಬಿಟ್ಟು ಕೆಸಂದು ಎರಡು ನಿಮಿಷದಷ್ಟು ಕುದಿಸ್ಬೇಕ್ರಿ ಅಷ್ಟೇ. ಕುದಿಲಾಕ ಬಿಟ್ಟು ಇವಾಗ ಮಸಾಲೆ ಹಾಕೋತಾ ಇದ್ದೀನಿ ನೋಡ್ರಿ. ಚಿತ್ರಾನ್ನ ಮಸಾಲೆ ರೀ ಇದು. ಚಿತ್ರಾನ್ನ ಮಸಾಲೆ ಹಾಕೋತಾ ಇದ್ದೀನಿ ರೀ ನಾನು. ಚಿತ್ರಾನ್ನ ಮಸಾಲೆ ಇಷ್ಟು ಹಾಕೊಂಡು ಕೆಸಿಂದ ಇವಾಗ ಗರಂ ಮಸಾಲ ಇಷ್ಟು ಹಾಕ್ಲತ್ತೀನಿ ನೋಡ್ರಿ. ಗರಂ ಮಸಾಲ, ಚಿತ್ರಾನ್ನ ಮಸಾಲೆ ಎರಡೇ ಕೂಡ ಬಳಸೋದ್ರಿ. ನಾ ಚಕ್ಕಿ ಲವಂಗ ಏನು ಕೂಡ ಬಳಸೋದಿಲ್ಲ ರೀ. ಜಾಸ್ತಿ ಏನು ಸಾಮಗ್ರಿಗಳು ಹಾಕಿಲ್ರಿ. ತುಂಬ ಸಿಂಪಲ್ಲಾಗಿ ಫೋನೆ ಕಟ್ಟು ಅನ್ನ ಮಾಡೋದು ನೋಡ್ರಿ. ಹಳ್ಳಿ ಕಡೆ ನಾವು ಇದೇ ರೀತಿನೇ ಮಾಡೋದು. ಕೈ ಆಡಿಸ್ಬಿಟ್ಟು ಇವಾಗ ಕುದಿಯಾಕ ಬಿಟ್ಟು ನೋಡ್ರಿ. ಹಾಗೆ ಉರಿ ಹಚ್ಚಿ ಕುದಿಸ್ಬೇಕ್ರಿ ಅದಕ್ಕೆ ಅನ್ನಕ್ಕೆ. ಕುದಿಸಿ ಇವಾಗ ಡಕ್ಕನ್ ಕ್ಲೋಸ್ ಮಾಡಿದ್ದೀನಿ ನೋಡ್ರಿ. ಕ್ಲೋಸ್ ಮಾಡಿದ ನಂತರ ಯಾವ ರೀತಿ ಆಗ್ಯದ ಅಂತ ತಿಳ್ಕೆಸಿ ನೋಡ್ರಿ. ಅನ್ನ ತುಂಬ ಸಿಂಪಲಾಗಿ ಮಾಡಿದ್ದೀನಿ ರೀ ಫ್ರೆಂಡ್ಸ. ಯಾವ ರೀತಿ ಅಂತ ತಿಳ್ಕೆಸಿಂದು ನೋಡ್ರಿ. ತುಂಬ ಉದುರು ಉದ್ರಾಗಿ ಬಂದದ, ಬಿಡಿ ಬಿಡಿ ಏನೋ ಆಗ್ಯದ ರೀ ಅನ್ನ. ತುಂಬ ಸೂಪರಾಗಿ ಬಂದದ ರೀ ಫ್ರೆಂಡ್ಸ. ನೋ ಇವಾಗ ತೋರಿಸ್ತೀನಿ ರೀ ಮಗ ಯಾವ ರೀತಿ ಅಂತ ಕೇಳ್ಸಿಂದು ನೋಡ್ರಿ. ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ರೆ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲೆಂದು ದೇವರಲ್ಲಿ ಕೇಳ್ಕೊಳ್ತೀನಿ ಫ್ರೆಂಡ್ಸ. ನೋಡ್ರಿ ಯಾವ ರೀತಿ ಅನ್ನ ಅಂತ ಹೇಳ್ಕೇಸಿಂದು ನೀವೆಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ. ನಾನು ಕೂಡ ವಿಡಿಯೋ ಹಾಕ್ತೀನಿ ಫ್ರೆಂಡ್ಸ, ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ. ನೋಡಿರಿ, ಎಲ್ಲರೂ ಕೂಡ ಸಪೋರ್ಟ್ ಮಾಡಿರಿ. ನೋಡಿರಿ, ನಮ್ಮ ಮಗಳು ಉಣ್ತಾ ಇದ್ದಾಳೆ ನೋಡ್ರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರಗಳು.